ಇದೆಲ್ಲ ಬಿಟ್ಬಿಡು ನರಸಿಂಹಣ್ಣ.
ಹೇಳಿ.
ನೀನ್ ಎಲೆಕ್ಷನಿಗೆ ನಿಂತ್ಕೊಂಡ್ಲೇಬೇಕು, ನಿನಗೆ ಓಟ್ ನಾನು ಕ್ಯಾನ್ವಾಸ್ ಮಾಡಲೇಬೇಕು, ನೀನು ಗೆಲ್ಲೇಬೇಕು, ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಲೇಬೇಕಣ್ಣ. ನೀನು ಒಂದು ಪಕ್ಷ ಕಟ್ಬಿಡೋಣ,
ಹಾ,
ನೀನೊಂದು ಒಳ್ಳೆ ಅದನ್ನ ಪಕ್ಷ ಕಟ್ಬಿಡೋಣ.
ಇಲ್ಲ, ಇದು ಪಂಚಾಯತಿ ಪಕ್ಷ.
ಹಾ,
ಹ್ಮ್.
ಪಂಚಾಯತಿಗೆ ನಿಂತ್ಕಂತೀಯಣ್ಣ?
ಓ,
ಯಾವ ಊರಾಗಣ?
ಬೂಡ್ನಳ್ಳಿ.
ಆ ಬುಗುಡ್ನಳ್ಳಿಗೆ ಬಂದು ನಾವು ಅಲ್ಲೇ ಇದ್ಬಿಡ್ತೀನಣ್ಣ ನೀನು ಗೆಲ್ಲೋವರೆಗೂ,
ಹ್ಮ್.
ಆಯ್ತಾ? ನೀನು ಗೆಲ್ಲೋವರೆಗೂ ನಾನು ಅಲ್ಲೇ ಇರ್ತೀನಿ ಅಣ್ಣ.
ಹಾ ಹಾ
ನೀನು ಎಲೆಕ್ಷನ್ ದುಡ್ಡಿಗೆ 1 ರೂಪಾಯಿ ಯೋಚನೆ ಮಾಡಬೇಡ.
ಹಾ
ಪಾಂಪ್ಲೆಟ್ ಓಡ್ಸೋಕ್ಕೆ, ಎಲೆಕ್ಷನ್ ಖರ್ಚಿಗೆ ಏನಿದ್ರು ಎಷ್ಟೇ ಖರ್ಚಾದರೂ ನಂದೇ ಅಣ್ಣ.
ಹಾ ಹಾ
150 ರೂಪಾಯಿ ಕೊಡ್ತೀನಿ, ಅದಕ್ಕೆಲ್ಲ 150 ರೂಪಾಯಿ ಕೊಡ್ತೀನಿ.
ಹಾ ಹಾ.
ಅದನ್ನ ಖರ್ಚು ಮಾಡ್ಕೊಂಡು ಫುಲ್ ಎಲೆಕ್ಷನ್ ಮುಗಿಸ್ಬೇಕು. ಅದ್ರೊಳಗೆ 150 ರೂಪಾಯಿ ಸಾಕಾಗಲ್ವ ಅಣ್ಣ?
ಚಿಕ್ಕ ನನ್ನ ಮಕ್ಕಳು ಬಿಟ್ರೆ ಒಳ್ಳೆ ನನ್ನ ಮಕ್ಳು ಒಬ್ರು ಮಾಡಲ್ವಲ್ಲ ಇವ್ರು. ತಾಯಿ ನಾಯಕ ನನಗೆ ಏನ್ ಬಂದಿರ್ಬೇಕು, ತಿರುಪತಿ ಹೋಗಿ ಮುಂದೆ ಮಾಡ್ಸ್ಕೊಂಡ್ ಬಂದೆ, ಮಾಡ್ಸಲ್ಲ ಮಾಡ್ಸಲ್ಲ ಅಂದ್ರು. ನಮ್ಮ 150 ರೂಪಾಯಿಗೆ ಒಂದು ಇದು ದನಿನ್ ಬಿಟ ಬಿರಿಯಾನಿ ಬರಲ್ಲ. ನಾನು ಏನೋ ಕೊಡೋ ನಂಗೆ ನಿಲ್ಸಲ್ಲ, ನಾನು ತೋಡ್ ಕೊಡ್ತೀನಿ, ತೋಡ್ ನಿಮ್ಮ ಇದನ್ ಕೊಡ್ತೀನಿ ಅಂತ 150 ರೂಪಾಯಿ ಏನೇ ಎಷ್ಟು?
ಅಣ್ಣ 150 ರೂಪಾಯಿ ಅಣ್ಣ, ನೀನು ಬೇಜಾರು ಮಾಡ್ಕೊಂಬೇಡ, 160 ರೂಪಾಯಿ ಕೊಡ್ತೀನಿ. ಎಲೆಕ್ಷನ್ನು ಫುಲ್ಲು ಜೋರಾಗಿ ಮಾಡಿ ಕ್ಯಾನ್ವಾಸ್ ಮಾಡಿ ನೀನು ಗೆಲ್ಲೇಬೇಕಣ್ಣ.
ಓ ಹ್ಞೂ
160 ರೂಪಾಯಿ ಬೇಕಾದ್ರೆ ನೀನು ಯಾವತ್ತನ ಮುಂದಿನ ವರ್ಷ ಬಂದು
ಓಯ್ ಓಯ್ ತಲೆ ಕೆಡಿಸ್ಬೇಡ. ಒಂದಿಂದ ಮಾತ್ರ ಕಮ್ಮಿ ಮಾಡಿ,
ಯಾಕಣ್ಣ ಓಯ್ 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 ಅಂತ ದನ ಗದ್ರದಂಗೆ ಗದರುತ್ತೀಯ
ಮಾತ್ರ ಕಮ್ಮಿ ಮಾಡಿದ್ರೆ 160 ರೂಪಾಯಿ, 160 ರೂಪಾಯಿ ಕೊಡ್ತೀಯಾ?
ಅಣ್ಣ? ಯಾಕೆ ಓಯ್ ಓಯ್ ಅಂತ ದನ ಕದ್ರದಂಗೆ ಗದರುತ್ತೀಯ? 160 ರೂಪಾಯಿ ಕೊಡ್ತೀನಿ. 2021ಕ್ಕೆ ಬಂದು ಇಸ್ಕೊಂಡು ಹೋಗು.
ಆ
2021
ಯಾವ ಊರಿಗೆ ಬಂದು ಇಸ್ಕೊಂಡು ಹೋಗ್ಬೇಕು?
ಮಾರ್ಚ್ 30ನೇ ತಾರೀಕು ಬಂದು ಇಸ್ಕೊಂಡು ಹೋಗು.
ಯಾವ ಊರಿಗೆ ಬಂದು ಇಸ್ಕೊಂಡು ಹೋಗ್ಬೇಕು?
ಇಲ್ಲೇ ಬಾ.
ಅಲ್ಲಿ ಬರೋ ಪೆಟ್ರೋಲ್ ಎಷ್ಟಾಗುತ್ತೆ ಗೊತ್ತಾ?
ಎಲ್ಲಿಗೆ?
ನೀನ್ ಇರೋದಕ್ಕೆ
ನಮ್ಮೂರಿಗೆ ಬರೋಣ,
ಎಲ್ಲಿರೋದು ಹೇಳು?
ಇಲ್ಲಿಗೆ ಬಾ
ಏಯ್, ಎಲ್ಲಿರೋದು ನೀನು? ಅದೇ ನನಗೆ ತಲೆ ಕೆಡಿಸ್ಬೇಡ.
ಅಣ್ಣ.
ಎಲ್ಲಿರೋದು ಊರು?
ಅಣ್ಣ ಇಲ್ಲಿಗೆ ಬಾ, ನಮ್ಮೂರಿಗೆ.
ಇಲ್ಲಿಗೆ ಬಾ ಅಣ್ಣ ನಿಮ್ಮೂರು.
ನಮ್ಮೂರ ಹೆಸರು ಇಲ್ಲಿಗೆ ಬಾ.
ಅದು
ಆ
ಏನೋ ತಿರುಪತಿ ಹೋಗಿ ಬಂದ್ಮೇಲೆ ಎಲ್ಲ ಒಳ್ಳೇದಾಯ್ತು ಅಂತ ತಿಳ್ಕೊಂಡಿದ್ದೆ, ಇನ್ನೊಬ್ಬ ಇನ್ನೂ ಶುರು ಹಚ್ಕೊಂಡ್ರೆ ನನಗೆ ತಲೆ ತಿನ್ನೋದು.
ಅಣ್ಣ ಇಲ್ಲಿಗೆ ಬಾ, ನಮ್ಮೂರಿಗೆ ಇಲ್ಲಿಗೆ ಬಾ.
ಹ್ಮ್ ಹ್ಮ್
160 ರೂಪಾಯಿ ಕೊಡ್ತೀನಿ. 2021 ಮಾರ್ಚ್ 30ಕ್ಕೆ 31ನೇ ತಾರೀಕು ಬಾ. ನೀನು ದುಡ್ಡು ಇಸ್ಕೊಂಡೋಗು.
ಎಲ್ಲಿ ಹೋದ್ ಬಸ್ ಸ್ಟ್ಯಾಂಡ್ ಹೋಗ್ತೀವಿ?
ನೀನು ಎಲೆಕ್ಷನಲ್ಲಿ ಗೆಲ್ಲೇಬೇಕು, ನೀನು ಗೆಲ್ಲೇಬೇಕು, ಬಡವ್ರಿಗೆ ಸಹಾಯ ಮಾಡಲೇಬೇಕು.
ಬಸ್ ಸ್ಟ್ಯಾಂಡ್ ಕಲ್ಪನಾ ಅಲ್ಲೊಂದು ಶಿವಗಡಿ ಬಸ್ಸರಲ್ಲ ಅದೊಂದು ಒಂದು 5,000 ದುಡ್ಡು ಕೊಟ್ಬಾರ್ದು ಅಷ್ಟೇ ಅವ್ರಿಗೆ. ಆಯ್ತು.
Hello hello
ಕಲ್ಪನಾ ಐತಲ್ಲ ಅಲ್ಲಿ.
hello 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 hello
Hello sir, hello.
ದೊಡ್ಡಪ್ಪ, ಅದು ಅಪ್ಪ ಹೇಳ್ತು ಹೋಗ್ಬಿಟ್ಟು ಸೀಮೆ ಹಸು ತಗೊಂಡು ಹಂಗೆ ಟಾಟಾ ಏಸಿ ತಗೊಂಡು ಒಂದು ಮಾತಾಡ್ಕೊಂಡು ಆಮೇಲೆ ಚೋಳರಿಂದ ಬರ್ಬೇಕಾದ್ರೆ ಹಾಕೊಂಡು ಹಂಗೆ ಹಗ್ಗ ತಗೊಂಡು ಬರ್ಬೇಕಾದ್ರೆ ಒಂದು ನೀರು ಕುಡಿಯೋಕ್ಕೆ ತಣ್ಣಗಿರೋದು ಮಡಕೆ ತಗೊಂಡು ಹಂಗೆ ಬರ್ಬೇಕಂತೆ. ಬರ್ಬೇಕಾದ್ರೆ ಟಾಟಾ ಏಸಿಗೆ ಹಾಕೊಂಬಾ, ಟಾಟಾ ಏಸಿಗೆ ಹಾಕೊಂಡ್ ಬರ್ಬೇಕಾದ್ರೆ ಹಂಗೇನೆ ಒಂದಿಷ್ಟು ಹುಲ್ಲು ಹಾಕೊಂಡು ಬಂದು ಮಂತಕ್ಕೆ ತಗೊಂಬಂದು ಮಂತದಿಂದ ತಿರ್ಗಾ ತಗೊಂಡೋಗಿ ತೋಟಕ್ಕೆ ಕಟ್ಬಿಟ್ಟು ತೋಟಕ್ಕೆಲ್ಲ ಕಟ್ಬಿಟ್ಟು ಆಮೇಲೆ ಸಾಯಂಕಾಲ ಹಾಲು ಕರ್ದ್ಬಿಟ್ಟು ಡೇರಿಗೆ ಹಾಕ್ಬಿಟ್ಟು ಇದು ಮಾಡ್ಬೇಕಂದ್ರೆ ತಿರ್ಗಾ ಬೆಳಿಗ್ಗೆ ಎದ್ದೋಗ್ಬಿಟ್ಟು ತಿರ್ಗಾ ಹಾಲು ಕರ್ದ್ಬಿಟ್ಟು ಡೇರಿಗೆ ಹಾಕ್ಬೇಕಂತೆ. ಅಷ್ಟೊತ್ತಿಗೆ ನಾವು ಎಲ್ಲ ಮದುವೆ ಮುಗಿಸ್ಕೊಂಡು ಬಂದ್ಬಿಡ್ತೀವಿ. ಬಂದಾದ್ಮೇಲೆ ನೀನು
ನಿಲ್ಸ್ ಮಾತಾಡು, ನೀನ್ ನಿಲ್ಸು ಅಲ್ಲಿಗೆ. ಇವಾಗ ನಿಂಗೆ ಮಾತಾಡು. ಯಾರು ನೀನು? ಒಂದೇ ಸಮಯ ನೀನ್ ಪಿಡಿಸ್ ಬಂದಾರ ಮಾತಾಡ್ದಂಗೆ ಮಾತಾಡಿದೆ. ಮತ್ತೆ ಅಲ್ಲೇ ನೋಡು, ಒಂದು ತಲೆನೋವು ಬಂದೈತೆ ಈಗಲೇ. ಮತ್ತೇನಿಂದ ನನಗೆ ಯಾರು ಇವರೆಲ್ಲ ಸೀನಿಯರ್ಸ್ ಹಾಕಿದ್ದೀನಿ ನಾನು.
ಹಲೋ ಏ ನೋಡು
ತಿಕ್ಲು ರಾತ್ರಿ ಕುಡಿದು ಬಿಡ್ತಾರಲ್ಲಮ್ಮ, ಕುಡಿದು ಈಗ ನಮ್ಮ ತಲೆ ತಿಂದು ಅದಕ್ಕೆ ಮಾತ್ರೆಗಳು ನುಂಗೋದು ನಾನು.
ದೊಡ್ಡಪ್ಪ, ಏ ತಗ ದೊಡ್ಡಪ್ಪ ಬೈತಾಯ್ತು, ನೀನೇ ಮಾತಾಡು.
ಅಲ್ಲ ದೊಡ್ಡಪ್ಪ, ಎಲ್ಲಿದ್ದೀಯಾ?
ಯಾರವ
ನಾನು ಲಕ್ಷ್ಮಿ ಮಗಳು.
ರಾಂಗ್ ನಂಬರಿಗೆ ಮಾಡಿದ್ ನೋಡು ಲಕ್ಷ್ಮಮ್ಮ. ಇಲ್ಲ ಬಿಟ್ಬಿಟ್ಟೆ ಇವಾಗ, ಬಿಟ್ಬಿಟ್ಟೆ,
ಇಲ್ಲ, ರಾಂಗ್ ನಂಬರ್ಗೇನು ಮಾಡಿಲ್ಲ.
ಹಲೋ
ಬಿಟ್ಟಿಲ್ಲ, ಬಿಟ್ಬಿಟ್ಟಿದ್ದೀನಿ. ರಾಂಗ್ ನಂಬರಿಗೆ ಮಾಡಿದ್ರೆ ನೋಡು, ಈಗ ಬಿಟ್ಬಿಟ್ಟೆ ನಾನು.
ಅಲ್ಲ ದೊಡ್ಡಪ್ಪ, ದೊಡ್ಡಪ್ಪ
ಓ
ಇದು ಬರ್ಬೇಕಾದ್ರೆ ಹಂಗೆ ಬೆಳಗ್ಗೆ ಹಾಲು ಕರೆದ್ಬಿಟ್ಟು ಅದು ಎಷ್ಟು ಬಂದಿದ್ದು ಪಾಯಿಂಟ್ ಏನೋ ನೋಡ್ಕೊಂಡು ಬುಕ್ ತಗೊಂಡೋಗಿ ಅದು ಎಷ್ಟು ಲೀಟ್ರ್ ಆಗೈತೆ ಅಂತ ಬರ್ಸ್ಕೊಂಡು ದುಡ್ಡು ಇಸ್ಕೊಂಡು ಹಂಗೆ ತುಮಕೂರ್ಗೆ ಹೋಗ್ಬಿಟ್ಟು ಒಂದು ಪಾಕಿಟು ಬೂಸನೂ ಮೊಸರು ಎಲ್ಲ ತಗೊಂಡು ಬರ್ಬೇಕಂತೆ. ಬರ್ಬೇಕಾದ್ರೆ ಹಂಗೆ ಆಟ ಮಾಡ್ಕೊಂಡು ಬಾ. ಬರ್ಬೇಕಾದ್ರೆ ಹಂಗೇನೆ ಕೋಳಿಗೆ ತಗೊಂಡು ಒಂದು ಕೋಳಿ ತಂದು ಕಟ್ ಮಾಡಿಸ್ಕೊಂಡು ಫಾರಂ ಕೋಳಿನ ಒಂದು ಬೈಲರ್ ಕೋಳಿನ ತಗೊಂಡು ಕಟ್ ಮಾಡಿಸ್ಕೊಂಡು ಬರ್ಬೇಕಾದ್ರೆ ಇದು ಮಾಡ್ಕೊಂಡು ಬರ್ಬೇಕಾದ್ರೆ ತಿರ್ಗಾ ಇದು ಮಾಡ್ಕೊಂಡು ಇಲ್ಲೋಡು ಹೋಗ್ಬೇಕಾದ್ರೆ ಒಂದು ಫಾರಂ ಕೋಳಿ ತಗೋ, ಒಂದು ಫಾರಂ ಕೋಳಿ ತಗೋ, ಒಂದು ಫಾರಂ ಕೋಳಿ ತಗೋ, ಒಂದು ಫಾರಂ ಕೋಳಿ ತಗೊಂಡು ಇಲ್ಲಂದ್ರೆ ನಿನ್ಗೆ ಇಷ್ಟ ಆಗಲಿಲ್ಲ ಅಂತ ಅಂದರೆ ಬೈಲರ್ ಕೋಳಿ ತಗೋ, ಬೈಲರ್ ಕೋಳಿ ಇಷ್ಟ ಆಗಲಿಲ್ಲ ಅಂತಂದರೆ ಫಾರಂ ಕೋಳಿನ ತಗೋ, ಯಾವ್ದೋ ತಗೊಂಡು ಬರ್ಬೇಕಾರೆ ಅದು
ನಾನೀಗ ನೀನ್ ಹೇಳ್ತಾ ಇರೋದು ಯಾವ್ದು ನಾನು ಏನು ಮಾಡಿಲ್ಲ ನಾನು. ನೀನ್ ನಿಮ್ಮ ನಿಮ್ಮ ಅಮ್ಮನ್ ಓಯ್, ನನಗೆ ಯಾವ್ದು ಏನು ಮಾಡಿಲ್ಲ ನಾನು. ನಾನು ಸೀನಿಯರ್ಸನ್ನು ಸಾಕನಲ್ಲ, ಏನಿಲ್ಲ. ನಾನು ಹೊಟ್ಟೆ ಸಾಕೊಂಡ್ರೆ ಸಾಕಾಯ್ತು ನನಗೆ. ನಮ್ಮ ಸೀನಿಯರ್ಸನ್ನು ಇಲ್ಲ, ಮೇವು ಇಲ್ಲ, ಯಾತ್ರದ್ದು ಇಲ್ಲ. ಏಯ್ ಹಂಗೆ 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 ಮಾತಾಡ್ತಾ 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 ಹಂಗೆ ಮುಸ್ಲಿಂ ತುಳ್ನಾಕಿ 3 ದಿನದಿಂದ ಅಚ್ಚುಕಟ್ಟಾಗಿದ್ದೆ ನಾನು.
ಹಾಂ ಬರ್ಬೇಕಾದ್ರೆ ಫಾರಂ ಕೋಳಿನ ಮೊಟ್ಟೆನ ಬೇರೆ ಹಾಕ್ಸ್ಕೊಂಡು ಕವರ್ಗೆ ಬಾ. ತಿರ್ಗಾ ಆಮೇಲೆ ಫ್ರೈ ಮಾಡೋಕ್ಕೆ ಫ್ರೈ ಮಾಡೋಕ್ಕೆ ಫ್ರೈ ಮಾಡೋಕ್ಕೆ ಫ್ರೈ ಮಾಡೋಕ್ಕೆ ಬೈಲರ್ ಕೋಳಿ ತಗೊಂಡು ಅದನ್ನೆಲ್ಲ ಕಟ್ ಮಾಡಿಸ್ಕೊಂಡು ತಿರ್ಗಾ ಮೊಟ್ಟೆ ಅದು ಬೇರೆ ಬೇರೆ ಹಾಕ್ಸ್ಕೊಂಡು ಬರ್ಬೇಕಂತೆ.
ಅಯ್ಯೋ ಹಾ
ಬರ್ಬೇಕಾದ್ರೆ ಒಂದು ಚಿಕನ್ ಕಬಾಬ್ ಪ್ಯಾಕೆಟನ್ನು ಚಿಕನ್ ಮಸಾಲ ಪ್ಯಾಕೆಟು ತಗೊಂಡು ಬರ್ಬೇಕಂತೆ.
ಹಾ
ಬರ್ಬೇಕಾದ್ರೆ ಇದು ಮಾಡ್ಕೊಂಡು ಗಾಡಿಗೆ ಬರ್ಬೇಕಂತೆ. ಗಾಡಿಗೆ ಬರ್ಬೇಕಾದ್ರೆ ಏನೋ ಬಿದ್ದು ಕೈ ಕಾಲೆಲ್ಲ ಸಿಕ್ಬಿಟ್ಯಾ? ಹಾಂ ನನಗೆ
ಅಯ್ಯ ನಿಮ್ಮ ಅಮ್ಮನ ಹಾಕ, ನಿಮ್ಮ ಅಮ್ಮನ ದೇಶದ ಆಕ್ಸಿಡೆಂಟ್ ಆಗಕ್ಕೆ ನಿಮ್ಮ ಅಮ್ಮ.
ಹಾಂ, ಹಂಗೆ ಬರ್ಬೇಕಾರೆ ಚಿಕನ್ ಮಸಾಲ ಪ್ಯಾಕೆಟ್ ತಗೊಂಡು, ಒಂದು ಕಬಾಬ್ ಪ್ಯಾಕೆಟ್ ತಗೊಂಡು
ನೀನ್ ಯಾರು ನೀನು? ಕುಡುಕ್ ನನ್ ಮಕ್ಕಳ್ರ, ನಿಮ್ಮ ಕುಡುಕು ಕುಡುಕ್ ನನ್ ಮಕ್ಕಳ್ರ, ಇಕ್ರ ಫೋನ ನಿಮ್ಮ ಇಕ್ರ.
ಬರ್ಬೇಕಾರೆ ಹಂಗೆ ಚಿಕನ್ ಮಸಾಲ ಪ್ಯಾಕೆಟ್ ತಗೊಂಡು.
ಶಿರಾದಾಗಿದ್ದೀನಿ, ರಂಗರ ನಮ್ಮ ನೆಂಟ್ರ ಮನೆಗಿದ್ದೀನಿ.
ನರಸಿಂಹಣ್ಣ
ಹೇಳ್ರಿ.
ಎಲ್ಲಿದ್ಯಾ
ಶಿರಾ.
ಈಗ? ಎಲೆಕ್ಷನ್ಗೆ ನೀನು ಯಾವ ಊರಿಗೆ ನಿಂತ್ಕಂತಿರೋದು?
ನೀವ್ ಯಾರು ಹೇಳಿ?
ಹಲೋ,
ಹೇಳ್ರಿ.
ಎಲೆಕ್ಷನ್ಗೆ ನೀನು ಯಾವ ಊರಿಗೆ ನಿಂತ್ಕಂತಿರೋದು?
ನಾನು ನಿಮ್ದು, ನೀವ್ ಯಾರು ಹೇಳಿ?
ನಾನು ಯಾರು ಅನ್ನೋಕ್ಕಿಂತ ಮುಂಚೆ ನೀನು ಎಲ್ಲಿಗೆ ನಿಂತ್ಕಂತಿದ್ಯಾ ಹೇಳಲೇ.
ಇದು ನಾವು ಬೂಡ್ನಳ್ಳಿ ಪಂಚಾಯತಿ.
ನಿಂತ್ಕಂತೀಯ
ಓ
ನೋಡೋ,
ಹುಡ್ಬಿಟ್ಟು
ಫುಲ್ ಕ್ಯಾನ್ವಾಸ್ ಮಾಡಬೇಕು, ಪಾಂಪ್ಲೇಟ್ ಎಲ್ಲ ಒಡಿಸ್ತೀನಿ.
ಇಲ್ಲಿ ಎಲ್ಲಿದ್ದೀರ ನೀವು? ಯಾರು ಹೇಳಿ?
ಲೇ ತಡೆಯಲ್ಲೇ,
ಹೇಳಿ ಸರ್, ಹೇಳಿ.
ಕ್ಯಾನ್ವಾಸ್ ನೀನು ಫುಲ್ ಕ್ಯಾನ್ವಾಸ್ ಮಾಡಬೇಕು.
ಆಯ್ತು ಸ್ವಾಮಿ,
ನಾವೇನೆ ಒಂದು 150 ಜನ ಹುಡುಗರು ಬರ್ತೀವಿ, ಪಾಂಪ್ಲೆಟ್ ಎಲ್ಲ ಒಡ್ಸ್ಕೊಡ್ತೀನಿ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಎಲೆಕ್ಷನ್ ದುಡ್ಡು, ಊಟ, ಮೂರೊತ್ತು ಊಟ ತಿಂಡಿ, ಕ್ಯಾನ್ವಾಸು, ಆಮೇಲೆ ಡೋಲ್ ಹೊಡೆಯೋರ್ಗೆ ಲಾಸ್ಟಿಗೆ ಬೂತಿನ ಖರ್ಚೆಲ್ಲ ನಂದೇ. ಎಷ್ಟನ ಆಗಲಿ ನೋಡೋ, ನಾನು ಕೈಯಿಂದ 350 ರೂಪಾಯಿ ಕೊಡ್ತೀನಿ.
ಹಾ
350 ರೂಪಾಯಲ್ಲಿ 1 ರೂಪಾಯಿನೂ ಮಿಗಿಸ್ಕೊಂಬೇಡ, ಎಲ್ಲ ಖರ್ಚು ಮಾಡ್ಬಿಡು. ನೀನು ಎಲೆಕ್ಷನ್ ಗೆಲ್ಬೇಕಷ್ಟೇ.
ಯಾವ ಹುಚ್ಚಾಸ್ಪತ್ರೆ ತಪ್ಪಿಸ್ಕೊಂಬಂದ್ ಹೇಳಿ. 350 ಎಷ್ಟು?
350 ರೂಪಾಯಿ ಕೊಡ್ತೀನಿ, ಫುಲ್ 1 ರೂಪಾಯಿನೂ ಮಡಿಕೊಂಬೇಡ,
350 ರೂಪಾಯಿ 1 ರೂಪಾಯಿ ಮಾಡಿಕೊಂಡು ಖರ್ಚು ಮಾಡಂದ್ರ
ಎಲ್ಲ ಖರ್ಚು ಮಾಡಿ ನೀನು ಗೆಲ್ಬೇಕಷ್ಟೇ.
ಎಷ್ಟು ಕೊಡ್ತೀರಾ?
350 ಸಾಕಾಗಲ್ವಾ?
350 ಇನ್ನ ಮಾಡ್ತಿದ್ರೆ ನೋಡಿ, ಗ್ಯಾಪ್ ಹೇಳಿ.
350
350
350 ಕೊಡ್ತೀನಿ.
1000 ರೂಪಾಯಿ ಕೊಡ್ತೀನಿ. ಅಚ್ಚುಕಟ್ಟಾಗಿ ಕುಡಿದ್ಬಿಟ್ಟು ಊಟ ಮಾಡ್ಬಿಟ್ಟು ಮನೆಗೆ ಎಲ್ಲನ ಆಕ್ಸಿಡೆಂಟ್ ಆಗಿ ಸಾಯ್ದಂಗೆ ಹೋಗಿ ಮನೆ ಮನಿಕೊಂಬಿಡಿ. ನಾನು ನೀನು 350 ಕೊಡ್ಬೇಡ, ನನ್ ಗುಂಜು ಕೊಡ್ಬೇಡ, ಹೋಗಿ ಅಚ್ಚುಕಟ್ಟಾಗಿ ಸೇಫ್ಟಿಯಾಗಿ ಮನೆ ಮನಿಕೊಂಬಿಡು. ಹಾಂ
ನೀನು 1000 ರೂಪಾಯಿ ಕೊಡಿ ಬಂತೆ, ನನಗೆ ಕೊಡಬೇಡ.
ಹಾಂ 350
ತಡಿಯೋಣ ಒಂದ್ ನಿಮಿಷ, ನನಗೆ ಕೊಡಬೇಡ
ಬಾರಂಗಡಿ ಬಿಲ್ಲು ಆಗಲ್ವಲ್ಲ. ಅಲ್ಲ, 350 ಕೊಡ್ತೀರಾ?
ಅಣ್ಣ. ಒಂದ್ ನಿಮಿಷ ಹೇಳದ್, ನೀನು 1000 ರೂಪಾಯಿ ಕೊಡ್ತೀನಿ ಅಂದಲ್ಲ, ನನಗೆ ಕೊಡಬೇಡ 1000 ರೂಪಾಯಿ.
ಹಾಂ ಓ ಓ
ಅವಳು ಯಾವಳಿಗ ನಂಬಿಸ್ಬಿಟ್ಟು ಮಗು ಉಡ್ಸ್ಬಿಟ್ಟು ಮೋಸ ಮಾಡಿ ಬಂದಿದ್ದೀರಲ್ಲ, ಅಲ್ಲಿಗೆ ಅವಳಿಗೆ ಕೊಡು.
ಯಾರನ್ನಾದ್ರೂ ಓಟ್ ಹಾಕ್ತಾರ ಮನೆ ನಮ್ಮ ಮನೆಗೆ ಹೋಗಿ ಬಿಡ್ತಾರೆ ನನ್ನ ಮಗ ಅಂತ. ನೀವು ಆ ಗುಂಪಿನಾರ?
ನಾವು ಆ ಗುಂಪ್ನವರಲ್ಲ, ನೀವು ಸಹಿಸ್ಕೊಂತೀರಾ?
ನೀವು ಲಲ್ಲಿ ಗುಂಪಿನಾರಣ್ಣ?
ಲಲ್ಲಿ ಗುಂಪ್ನವರಲ್ಲ ಕಣೆ.
ಲೇ ಕೊಡುತ್ತ ನನ್ನ ಮಗನೇ, ನಿನ್ನ ಗುಂಜು ನಿನ್ 360 ರೂಪಾಯಿ ಬೇಡ, 300 ರೂಪಾಯಿನೂ ಬೇಡ, ನೀನ್ ಮಾತಾಡೋದು ಬೇಡ. ನಿನ್ ಮಾತು 350 ರೂಪಾಯಿ ಕೊಟ್ಟು 1 ರೂಪಾಯಿ ನಿಲ್ಲಿಸ್ಕೊಂಡೆ ಕ್ಯಾನ್ವಾಸ್ ಮಾಡೋಣ.
ಮತ್ ನೀನ್ ನನಗೆ 1000 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತೇನೆ ಲೇ ನೀನು ಲೈ.
ಏ ಮೊದ್ಲು ನನ್ನ ಮಗನೇ ಕುಡ್ದು ಮನೆ ತಗೋಗು ಅಚ್ಚುಕಟ್ಟಾಗಿ. ನನಗೆ 350 ಕೊಡೋದು ಬಿಟ್ಟು ಅಚ್ಚುಕಟ್ಟಾಗಿ ಮನೆ ಸೇರ್ಕ. ಈ ಬರ್ತಾ ದಾರಿಗೆ ಯಾರೋ ಒಬ್ಬ ಕುಡ್ದು ಆಕ್ಸಿಡೆಂಟ್ ಆಗಿ ಹೊರಗೆ ಹೋಗ್ಯವನೆ ಈ ಸಿರಾದ ಹತ್ರ. ನನ್ನ ಮಗನೇ, ನೀನು ಅಚ್ಚುಕಟ್ಟಾಗಿ ಬಿಲ್ಲು ಕೊಟ್ಬಿಟ್ಟು ಮನೆಗೆ ಹೋಗಿ ಸೇರ್ಕ. 350 ಬೇಡ, ಏನು ಲಲ್ಲಿ ಸುದ್ದಿಯನ್ನು ಹೇಳಿದ್ರೆ ಕೇರಳದ ಹೊಡೆದ್ಬಿಡ್ತೀನಿ. ನಾನು ಶಾರ್ಟ್ ಎಲೆಕ್ಷನ್ ನಿಲ್ದಿದ್ರೆ ಗುಂಜು ಒಂದೋತು.
ಲೇ ಲೇ, ಆ ಅಕ್ಕಂಗೆ ಮೋಸ ಮಾಡಿದ್ಯಲ್ಲ ನೀನು, ಉದ್ಧಾರ ಆಗ್ತೀಯನ ಲೇ?
ಲೇ ಲೇ ಒಕ್ಕಗನ ಮೋಸ ಮಾಡ್ತೀನಿ, ಏನ ಮಾಡ್ತೀನಿ, ನೀನು 350 ರೂಪಾಯಿ ಕೊಡ್ತೀನಿ ಅಂದಾಗಲೇ ಗೊತ್ತಾತ್ ನೀನು ಎಂತ ಗುಜ್ರಿ ನನ್ನ ಮಗ ಅಂತಾನ. ಯಾಕ ನಿಮ್ಮ ಅಮ್ಮನ್ ನೀನು ಹೊಡ್ತಾ ಇದ್ವಿ ಈಗ ಬಟ್ಟೆ ಹಾಕೊಂಡು ಹೊಡ್ತಾ ಇದ್ವಿ ಕಣಕ್, ಬರ್ತೀವಿ ಇನ್ನೇನು ಒಂದು ಅರ್ಧ ಗಂಟೆ ಬಂದು. ನಾನು ವಿಶಾಲ ಯಾಕೋ ಗೋಳಾಡ್ಕೊಂಡು ಕುಂತೈತೆ, ಬರ್ತೀವಿ ಇನ್ನೇನು.
ಏನಕ್ಕಪ್ಪ?
ಅದು ಯಾರೋ ನಮ್ಗೆ ಏನೋ ಮಾಡಿದ್ರು, ಅದು ಸಂಘಕ್ಕೆ ಬೇರೆ ದುಡ್ಡು ಕಟ್ಟಿರಲಿಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡು ಎಲ್ಲ ತಗೊಂಡೋಗಿ ಯಾವ ಕೊಡ್ತೀವಿ ಹೋಗು ನಮ್ಮ ಮನೆಗೆ ಇರ್ಬೇಡ ಹಂಗೆ ಹಿಂಗೆ ಅಂತ ಹೇಳಿ ಡೇಟ್ ಹೊಡೆದೆ, ಅದಕ್ಕೆ ಗೋಳಾಡ್ಕೊಂಡು ಕುಂತಿದ್ದೆ ಅಲ್ಲಿ. ಬರ್ತೀನಿ ಬಿಡಕ್ಕೆ ಈಗ ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಬರ್ತೀವಿ.
ನೀನೇನ್ ಅಲ್ಲ, ನೀನೇನ್ಕಪ್ಪ ಅಂತರ ಕೆಲಸ ಮಾಡಕ್ ಹೋಗಿದ್ಯಾ ಅಂತ ಚಿಂದಂತ ಹೆಂಡ್ತಿ ಮಡಿಕೊಂಡು?
ನಾನೇನಿಲ್ಲ, ಅವು ಅದೇ ಹಿಂಗೆ ಫೋನ್ ಮಾಡ್ರಲ್ಲ ಎಲ್ಲ ಅವ್ರ ಇವ್ರಿಗೆ ಕೊಡ್ತೀವಿ, ಇವಾಗ ಸಂಘ ಕಟ್ಟಕ್ಕೆ ದುಡ್ಡು ಕೊಡು ಹಂಗೆ ಹಿಂಗೆ ಅಂತ ಅಂದ್ರು. ನಿಮ್ಮ ಅವ್ನು ಸುಳ್ಳಾಗೈತ ಅಂದೆ ಸುಮ್ಮನೆನ.
ಹಾಂ, ಅಲ್ಲ, ಇಲ್ಲ ಇಲ್ಲ, ನನ್ನ ಮೈದಾನ ತೋರಿಸ್ತಾ.
ಅದಕ್ಕೆ ನಾನು ಅದು
ಹಾಂ, ಅವಮ್ಮ ಯಾರೋ ಲಲಿತಾ ಅನ್ನೋಳನ್ನ ಮಡಿಕೊಂಡಿದ್ಯಾ, ಅವಮ್ಮ ಯೂಟ್ಯೂಬ್ಗೆಲ್ಲ ಬಿಟ್ಟವಳೆ, ನೀನು ಮಾತಾಡೋದು ವಾಯ್ಸ್ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡು ನೀನೇನೋ ಚರ್ಚೆಗೆ ಬೈತಿದ್ಯಾ?
ಹಾಂ ಹಾಂ ಅದೇ ಕಣಕ್ಕ, ನಾವು ಅಂಥದ್ದು ಇಷ್ಟು ನೋಡು, ಸಣ್ಣ ಹುಡುಗರಿಂದ ನೋಡಿದ್ದೆ ಕಣಕ್ಕ, ಅಂಥದ್ದೇನು ನಾವು ಕಂಡಿದ್ದೀರ? ನಾವು ಒಬ್ಬರು ಯಾರೇ ಕೆಟ್ಟ ಅನ್ನಲ್ಲ. ನೀನು ಎಷ್ಟು ಸಲ ಹೇಳಿದ್ದೆ ಅಂತನು ಸಿಗ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು ಅಂತ ನಮ್ಮ ಮನೆಯವ್ರಿಗೆ.
ಹೇಳಿದ್ದೆ ಕರೆಕ್ಟು. ಈಗ ಯಾವ ಬಿಲ್ದಲ್ಲಿ ಎಂಥ ಹಾವಿರ್ತದ ಯಾರಿಗೆ ಗೊತ್ತಪ್ಪ?
ಹ್ಞೂ
ನಿಮ್ಮಿದು ನಮ್ಗೇನು ಗೊತ್ತಾಗುತ್ತೆ? ನಿನಗೂ ಅವಳಿಗೂ ಸಂಬಂಧ ಇಲ್ಲದ ಮೇಲೆ ಅವಳೇನಕ್ಕೆ ನಿಂಗೆ ಅಷ್ಟು ಸರಿ ಫೋನ್ ಮಾಡ್ತಾಳೆ? ಹಾಂ, ಮಂತಕ್ಕೆ ಬಾ ಅಂತಾಳೆ, ಟೂರೆಲ್ಲ ಹೋಗಿದ್ಯಾ ಅಂತೇಳಿ ಜೊತೆಗೆ.
ಬೆಳೆ ಇಲ್ಲೇ ಗೊತ್ತಾಯ್ತು, ಸುಮ್ಮನೆ ಆಮೇಲೆ ಮಾಡಕ್ಕ ನಿಂಗೆ.
ಅಲ್ಲ, ಒಂದು ನಿಮಿಷ ಮಾತಾಡು, ನಾ ಆಮೇಲೆ ಅವಳಿದ್ದಂಗೆ ಮಾತಾಡೋಕ್ಕಾಗಲ್ಲ. ಹಾಂ, ಈಗ ಏನು ಮಾಡಬೇಕು ಅಂತ ಇದೀಯ ನೀನು? ಹಲೋ ಹಲೋ ಹಲೋ,
ಹಲೋ,
ಎಲ್ಲಿದ್ದೀರಾ?
ಯಾರು?
ನಾನು ರೀ ಲಲ್ಲಿ ಊರಿಂದ.
ಯಾವ ಊರಿಂದ?
ಊರ್ಗೊಳ್ಡು ಹೋದ್ವಿ ನಾವು ಹೊಸದುರ್ಗಕ್ಕೆ.
ಹಾಂ, ನಾನು ಇಲ್ಲಿ ನಮ್ಮೂರಾಗಿದ್ದೀನಿ, ಬಳ್ಳಾಪುರದಾಗೆ.
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಿ.
ಈಗ ಸಂತೋಷ ಆಯ್ತಾ ನಾನು ಊರು ಬಿಟ್ಟು ಬಂದಿದ್ದು ನಿಮಗೆ?
ಯಾರು ಹೇಳಿ ನೀವು?
ನಾನು ರೀ ಲಲ್ಲಿ.
ನಿಮ್ಮ ಅವ್ವನ್ ತುಲ್ಲಿಕ್ಕೆ ನಾನೇ ಊರ್ ಬಿಟ್ಟು ಹೋಗಂತ ನಾನು ಹೇಳಿದ್ನ?
ಅಲ್ಲ, ನಾನು ಊರಿಗೆ ಬಂದ್ನಲ್ಲ, ಅದಕ್ಕೆ ಫೋನ್ ಮಾಡಿದೆ.
ನನಗೆ ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನೋಡಿ.
ನಮ್ಮ ಯಜಮಾನ್ರಿಗೆ ನಾವು ಮಾಡಿದ್ವಿ, ಬೇರೆ ಯಾರಿಗೆ ಮಾಡಕ್ ಹೋಗೋಣ?
ಹಿಂಗ್ ನಮ್ಮ ಹೆಂಗಸ್ರು ಡೈವರ್ಸ್ ಗ್ಯಾರಂಟಿ. ನಮ್ಮ ಹೆಂಗಸ್ರು ಹಿಂಗೆ ಅಂದ್ರೆ.
ಹಲೋ
ಹಲೋ,
ಅವಾಗ ನಮಗೆ ಮುದ್ದಾಡ್ತಿದ್ರಲ್ಲ, ಆ ಥರ ಒಂದು ಮುದ್ದು ಕೊಡಿ ಅಂದರೆ.
Daddy daddy hello
hello
daddy, ಇವತ್ತು ಅಮಾವಾಸ್ಯೆ, ಅಮ್ಮ ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ ಕರಿತಾ ಐತೆ, ನೀನ್ ಬರ್ಬೇಕಂತೆ ಮನೆ ಹತ್ರ. ಯಾಕೆ ಡ್ಯಾಡಿ ಬೈತಾ ಇದ್ಯಾ?
ಹಾಂ ಆಯ್ತು ಸರ್, ಬರ್ತೀವಿ ಬಿಡಿ.
ಸಾರಲ್ಲ, ನಾನ್ ನಿನ್ ಮಗಳು ನಯನ. ಪಾಪ ಅನ್ಬೇಕು.
ನಮ್ದು ಇದೇ ಇದು ತರೀಕೆರೆ ಬರ್ತಾ ಇದ್ದೀವಿ.
ಭದ್ರಾವತಿಗೆ ಹೋಗಿದ್ದ?
ಹ್ಞೂ, ತರೀಕೆರೆ ಬರ್ತಾ ಇದ್ದೀವಿ ಸರ್.
ಭದ್ರಾವತಿಗೆ ಹೋಗಿದ್ದ?
ಹ್ಞೂ, ಭದ್ರಾವತಿಗೆ.
ಯಾಕೆ?
ನಮ್ಮ ಚಿಕ್ಕಪ್ಪರ್ಗೆ ಹುಷಾರಿರಲಿಲ್ಲ ಸರ್, ಬರ್ತೀವಿ.
ಅಲ್ಲಿ ಯಾರೋ ಹೆಂಗಸರು ಲೇಡೀಸ್ ಎಲ್ಲ ಮಾತಾಡ್ತಿದ್ದಾರೆ ಪಪ್ಪ.
ಆಯ್ತು.
ಹಲೋ ಪಪ್ಪ.
ಅಯ್ಯೋ
ಪಪ್ಪ
ಅಯ್ಯೋ
ಪಪ್ಪ, ನಮ್ಮ ಅಮ್ಮನ್ ಬಿಟ್ಬಿಟ್ಟು ಬೇರೆ ಅಮ್ಮನ್ ಪಕ್ಕ ಕುಂತಿದ್ಯಾ ಟ್ರೈನಾಗೆ?
ಆಯ್ತು ಸರ್, ಆಯ್ತು.
ಸಾರಲ್ಲ, ನಯನ ಪಪ್ಪ ಅನ್ಬೇಕು. ಹಲೋ,
ಆಯ್ತು, ಇನ್ನೇನು ಬರ್ತೀನಿ, 10:30 11 ಗಂಟೆಗೆ ಬರ್ತೀನಿ ಸರ್.
ಏ, ನಮ್ಮ ಮಾತಾಡೋದಂತ ನೋಡು. ಹಲೋ,
ಹಾಂ
ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಹಾಂ
ಅಲ್ವಾ ಅಣ್ಣ?
ಹಾಂ ಹಾಂ ಹೇಳಿ ಸ್ವಾಮಿ.
ಹೇಳಿ, ಮುಂದಕ್ಕೆ ಹೇಳಿ ನೀವು.
ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕುರುಕುಲ ವಿನಾಶವ ಕುರುಕು. ಹ್ಞೂ, ಇಲ್ಲ ಕಲ್ತ್ಕೊಂತೀನಿ, ಕಲ್ತ್ಕೊಂಡು ಹೇಳ್ತೀನಿ ಬಿಡಿ.
ಹಾ,
ಕಲ್ತ್ಕೊಂಡು ಹೇಳ್ತೀನಿ.
ಇನ್ನು ಕಲ್ತಿಲ್ವಾ?
ಇಲ್ಲ ಇಲ್ಲ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಹೇಳಿ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಸುಮ್ಮನೆ ಸುಮ್ಮನೆ ಅದನ್ನ ಹೇಳೋದು ಇಲ್ಲಿ ಎಲ್ಲ ಅಳ್ಕೊಳ್ಳೋಣ ಹೋಗಿ. ನೀವು ಗಾಡಿ ಓಡ್ಸೋಕ್ ಬರ್ತಾ ಇಲ್ಲ.
ಎಲ್ಲಿದ್ದೀರಣ್ಣ?
ಎಲ್ಲಿ ಯಾವ್ದೋ ಇಕ್ಕಟ್ಟಿನಾಗ ಗಾಡಿ ಓಡಿಸ್ತಾ ಇದ್ದೀನಿ ಸರ್.
ಅಣ್ಣ, ನಿಮ್ ನಾಟಕ ಕೇಳಿ ಅಣ್ಣ, ದೊಡ್ಡದು ಗುಲಾಬಿ ಹಾರ.
ಅಣ್ಣ ಅಣ್ಣ ನನ್ನ ಕಡೆಯಿಂದ ದೊಡ್ಡ ಗುಲಾಬಿ ಹಾರ ಅಣ್ಣ ನಿಮ್ಗೆ.
ಆಯ್ತು ಸ್ವಾಮಿ. ಹಾಂ ಹಾಂ ಆಯ್ತು ಸ್ವಾಮಿ.
ಖಂಡಿತ ನೀವು ಎಷ್ಟೈಟ್ ಇದ್ದೀರೋ ಅಷ್ಟಿಂದ ಮೇಲಿಂದ ಕೆಳಗೆ ತನಕ ಗುಲಾಬಿ ಹಾರ, ಆಮೇಲೆ ಚೆಂಡು ಹೂವು ನೀವು ಸೀನ್ ಬತ್ತಿದಂಗೆನೆ ಮೇಲಿಂದ ಎಲ್ಲ ಚೆಂಡು ಹೂವು ಪುಡಿ ಮಾಡಿ ಎಲ್ಲ ಮೇಲಿಂದ ಉದುರಿಸೋದು.
ಹಾಂ ಹಾಂ ಹಾಂ
ನಾನೇ ಒಂದು 40-50 ಜನಕ್ಕೆ ಅಣ್ಣ ಎಣ್ಣೆ ಕೊಡ್ಸಿ ಕರ್ಕೊಂಬಂದ್ಬಿಡ್ತೀನಿ. ನೀವು ಹಾಡು ಹೇಳ್ತಿದ್ದಂಗೆ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು ಅಲ್ವಾ ಅಣ್ಣ?
ಹಾಂ ಹಾಂ ಆಮೇಲೆ
ಅದೇ ಅಷ್ಟು ಮಾಡ್ತೀವಣ್ಣ. ಇನ್ನೇನು ಬೇಕಣ್ಣ ನಿಮಗೆ? ಹಾಂ
ಆಯಿತು
ಅಲ್ವಾ? ಅಲ್ಲ ನಿಮ್ಗೆ ಇಷ್ಟ ಆಯ್ತಾ ಇಲ್ವೋ ಇದು?
ಆಯ್ತು ಸ್ವಾಮಿ.
ಅಲ್ಲಪ್ಪ, ಇಷ್ಟ ಆಯ್ತಾ ಇಲ್ವೋ ಅದು ಆ ಥರ ಮಾಡೋದು? ಹಾಂ
ಇಲ್ಲೇ ಬಂದಿದ್ದು.
ಹಲೋ ಹಲೋ ಹಲೋ,
ಹಲೋ, ಇಲ್ಲಿ ಇದು ಇದ್ರಾಗಿದ್ದೀನಿ ಸಂತೆ ಒಳಗೆ. ಹಬ್ಬಕ್ಕೆ ಸಾಮಾನು ತಗೊಳಕ್ ಬಂದಿದ್ದು ಜಾತ್ರೆಗೆ.
ಯಾವ ಸಂತೆ ಒಳಗಣ?
ನಮ್ಮೂರಾಗೆ ನಮ್ಮ ದೇವ್ರದ್ದು ಜಾತ್ರೆ, ಹೆಣ್ಣು ದೇವ್ರದ್ದು ಜಾತ್ರೆ ಇದೆ, ಸಾಮಾನು ತಗೊಳಕ್ ಬಂದಿದ್ದೀವಿ ಸಂತೆಗೆ ಇಲ್ಲಿ ಬೆಳ್ಳಾವಿ.
ಬೆಳಗಾವಿ ಸಂತೆಗೆ ಬಂದಿದ್ದೀರಾ ಅಣ್ಣ?
ಓ ಸ್ವಾಮಿ.
ಹೊಟ್ಟೆ ನೋವಾಯ್ತಲ್ಲ, ಏನಣ್ಣ ಏನಣ್ಣ ಔಷಧಿ ಹೇಳೋಣ ಹೊಟ್ಟೆ ನೋವಿಗೆ?
ಹೊಟ್ಟೆ ನೋವಿಗೆ ಸೋಡಾ ಕುಡೀರಿ, ಆಮೇಲೆ ಗುಳ್ಕನ್ನು ಬಾಳೆಹಣ್ಣು
ಇದು ಬೇದಿ ಬೇದಿ
ಅಂತ.
ಅಣ್ಣ. ಹಲೋ
ಆ
ಅಣ್ಣ, ಬೇದಿ ಹೋದ್ರೆ ಎಲ್ಲ ಗೊಂಡ್ಗೊಂಡೆ ಕಡ್ಡಿ ತಗೊಂಡು ಎಲ್ಲ ಕೆದಕ್ ನೋಡ್ದೆ
ನಿನ್ನೆಲ್ಲ ತಡೀರಿ. ಹೊರಟೆ ಹೊರಟೆ.
ಅಣ್ಣ.
ಯಾರ್ದು?
ನಿಮ್ದು ಹುಟ್ಟಿದಬ್ಬದ ಶುಭಾಶಯಗಳು ನರಸಿಂಹಣ್ಣ.
ಇಲ್ಲ ಸ್ವಾಮಿ, ನಮ್ದು ಹುಟ್ಟಿದ ಹಬ್ಬ ನನ್ಗೆ ಗೊತ್ತ ಎದ್ದು ಮಾಡೇ ಇಲ್ಲ ನಾನು, ಶುಭಾಶಯನೂ ಇಲ್ಲ.
Happy birthday to you, happy birthday to you, happy birthday Narasimhanna, ಹುಟ್ಟಿದಬ್ಬ ಶುಭಾಶಯಗಳು. Happy birthday to you. Cake cut ಮಾಡ್ರಿ ಎಲ್ಲ, ಕೇಕ್ ಕಟ್ ಮಾಡ್ರಿ. ಕೇಕ್ ಕಟ್
ಇಲ್ಲ ನೀವು ನಿಮ್ದ ಸ್ವಾಮಿ ಬರ್ತಡೇ?
ಇಲ್ಲ, ನರಸಿಂಹಣ್ಣಂದು, ನರಸಿಂಹರಾಜು ಬಳ್ಳಾಪುರ.
ಒಳ್ಳೇದ. ನಮ್ದೇನಿಲ್ಲ, ನಮ್ ಬರ್ತಡೇ ಗೊತ್ತಿಲ್ಲ ಸ್ವಾಮಿ, ನಾವು ಯಾವಾಗ ಹುಟ್ಟಿದ್ವೋ ಗೊತ್ತಿಲ್ಲ ನನಗೆ.
ಯಾವಾಗ ಹುಟ್ಟಿದ ಗೊತ್ತಿಲ್ಲ?
ಇಲ್ಲ, ಗೊತ್ತಿಲ್ಲ ಸ್ವಾಮಿ, ಎಂದೂ ಮಾಡಿಲ್ಲ ನನಗೆ.
ಇದೇನು ಇಷ್ಟೊತ್ತಾಗ ಫೋನ್ ಮಾಡಿದ್ದೀರಾ, ಹುಟ್ಟಿದಬ್ಬ ಗೊತ್ತಿಲ್ಲ ಅಂತೀರಾ?
ಇಲ್ಲ, ಫೋನ್ ಮಾಡಿದ್ರಲ್ಲ ಅದಕ್ಕೆ ಯಾರು ಅಣ್ಣರು ಅಂತ ನಾವು ಮಾಡ್ದ ಸ್ವಾಮಿ.
12 ಗಂಟೆ ಅದಕ್ಕೆ ಫೋನ್ ಮಾಡಿದ್ದಾರೆ ವಾಪಸ್.
ಅಯ್ಯೋ, ಏನ್ ಮಾಡ್ತೀರ, ಮನೆ ತಲೆ ಮಾತ್ರ ನಿಮ್ಗೆ ಮನೆ ಕಂಡಿದ್ ತಲೆನೋವು.
ಹಾಂ,
ತಲೆನೋವು ಮನೆ ಕಂಬಿಟ್ಟಿದ್ದು ಈಗ ಎಚ್ಚರಿಕೆ ಆತ್, ಒಂದ ಮಾಡೋಣ ಅಂತ ಎದ್ದ ಸ್ವಾಮಿ.
ಎಲ್ಲಿ ಈಚೆ ಇದ್ದೀರಾ?
ಓ ಈಚೆಗೆ ಏಯ್ ನಡಿ.
ಇದು ಅಣ್ಣ.
ಛ, ಛೈ.
ಅಣ್ಣ.
ಓ ಹೇಳಿ ಸ್ವಾಮಿ.
ಬೆಳಿಗ್ಗೆ ಪಾರ್ಟಿ ಎಷ್ಟು ಗಂಟೆಗಣ್ಣ?
ಆ
ಬೆಳಿಗ್ಗೆ?
ಏನು ಇಲ್ಲ ಸ್ವಾಮಿ, ಯಾವ ಪಾರ್ಟಿ ಪಾರ್ಟಿ ಏನು ಇಲ್ಲ. ನಮ್ದು ಮಗಳದು ಇದು 17, 18ನೇ ತಾರೀಕು ಮದ್ವೆ ಐತೆ ಸ್ವಾಮಿ, ಅಷ್ಟೇ, ಇನ್ನೇನು ಇಲ್ಲ.
ಅಣ್ಣ, ನೀವು ಅಷ್ಟು ಕೋಟಿಗೆ ಬದುಕಿದ್ದೀರ, ಏನ ಪಾರ್ಟಿ ಮಾಡಲಿಲ್ಲ ಅಂದ್ರೆ ಹುಡುಗರೆಲ್ಲ ಆಡ್ಕೊಂಬಿಡ್ತಾರಣ್ಣ.
ಆ ಯಾರೋ ನಿಮಗ್ ಸುಳ್ಳು ಹೇಳ್ಯಾರ ಸ್ವಾಮಿ, ನಾವು ಯಾವ್ದು ಬದುಕಿಲ್ಲ, ಏನೂ ಇಲ್ಲ. ಒಟ್ನಾಗೆ ನಾವು ಬರ್ತಡೇ ಪರ್ತಡೇ ಏನು ಮಾಡ್ಕೊಳಲ್ಲ ನಾವು.
ಅಣ್ಣ ಮಾಡ್ಕೊಬೇಕಣ್ಣ, ಯಾಕಣ್ಣ?
ಯಾವ ಗೊತ್ತಿಲ್ಲ ಸ್ವಾಮಿ, ಎಂದೂ ಮಾಡಿಲ್ಲ ನಾವು. ಮಾಡ್ಕೊಂಡ್ ನಮ್ಗೆ ಏನಕ್ಕೆ ಬರ್ತಡೇ ಅವೆಲ್ಲ.
ಅಣ್ಣ ನಿಮ್ಮ ಹೆಂಗಸ್ರು ಹೇಳಿದಣ್ಣ ನಿಮ್ ಬರ್ತಡೇ ಇವತ್ತು ಅಂತ.
ಖಂಡಿತ ಇಲ್ಲ ಸ್ವಾಮಿ. ಅಯ್ಯೋ ಅವರೇ ಊಸ್ ಊಸ್ ಕಿತ್ಕೊಂಡಂಗ್ ಬನಿಕೊಂಡವ್ರು, ಯಾವ ಬರ್ತಡೇನೂ ಇಲ್ಲ ನಮ್ದು.
ಮತ್ತೆ ನಿಮ್ಮ ಹೆಂಗಸ್ರು?
ನೀವು ಗೊತ್ತಾಗಲ್ಲ ಯಾರು ಅಂತ ಹೇಳಿ ಸ್ವಾಮಿ.
ನಾನು ಗಂಗರಾಜ.
ಯಾರು ಇವರು? ಇದು ಎಂತದು ಬೂನಳ್ಳಿ ಗಂಗರಾಜು.
ಹ್ಮ್.
ನಿಂತೋಯ್ತಲ್ಲ ಸ್ವಾಮಿ ನಾಟಕ, 11ನೇ ತಾರೀಕು ನಾಟಕ ಇತ್ತು ನಾಳೆ.
ಹ್ಮ್ ಹ್ಮ್ ನಿಂತಾಯ್ತು.
ಏನ್ ಮಾಡೋಣ ಬಿಡಿ ಅತ್ತ.
ನಿಮ್ಮ ಹೆಂಗಸ್ರು ಹೇಳಿದ್ರು ಇವತ್ತು ನಮ್ಮ ಮನೆಯವ್ರದ್ದು ಹುಟ್ಟುಹಬ್ಬ ಅಂತ.
ಇಲ್ಲ ಇಲ್ಲ ಇಲ್ಲ, ಇದು ಏನೋ ಪೋಸ್ಟ್ ಗೀಸ್ಟ್ ಆಫೀಸ್ನಿಂದ ಏನೋ ದುಡ್ಡು ಗಿಡ್ಡು ಬಂದಿದ್ರ?
ಅಣ್ಣ ಪೋಸ್ಟ್ ಆಫೀಸಿಂದ ಇರ್ಲಿ, ನಿಮ್ಮ ಹೆಂಗಸ್ರು ಕೇಳಿದ್ರಲ್ಲ ಅಣ್ಣ, ಮತ್ತೆ ಈಗ ಫಿಲಮಿಗೆ ಬಂದಿದ್ರು ಮಧ್ಯಾಹ್ನ.
ಹಾ. ಗೌಡ್ರೆ, ನಮ್ ಫಿಲಮ್ಮು ನಮ್ದು ತಿಕ್ಕರ್ಕೊಂಡು ಉರ್ವಾಕ್ಲಾಗತ್ತಿನ. ಅದೇ ಏನಿಲ್ಲ, ತಿಕ್ಕರ್ಕಂಡೇನು ಈ ಮದ್ವೆ, ಎರಡು ಮದ್ವೆ ಮಾಡ್ದು, ಒಂದು ಹುಡ್ಗುಂದೇನು ಒಂದು ಹತ್ಲೋ ಹತ್ಲೋ ಹಲ್ದಂಗ ಆಗೋತು.
ಹಾ.
ಅದೇನ್ ಲೆಕ್ಕಕ್ಕೆ ಬರ್ಲಿಲ್ಲ ಇದು, ಸ್ವಲ್ಪ ದುಡ್ಡು ಕಾಸು.
ಹ್ಮ್.
ಓ ಹಂಗಾಗಿ ಬೆಳಿಗ್ಗೆ ಬರ್ತೀನ್ರಿ, ಬಂದು ಪತ್ರಿಕೆ ತಗೊಂಡ್ ಬರ್ತೀನಿ.
ದೇವ್ರ್ ಕೊಟ್ಟನ್ ಬಿಡೋಣ, ಮಾಡ್ಕೊಂಡ್ ಹೋಗೋಣ. ಅತ್ತ ಈಗ ಕುಡಿಕಿರೋದೆಲ್ಲ ಮಕ್ಳಿಗೆ ಅಲ್ವಣ್ಣ.
ಏನು ಕೂಡಿಕ್ಕಿಲ್ಲ ಸುಮ್, ಏನು ಅಂತದ್ದು, ಏನು ತೋಟ ತುಡಿಕೆ ಇದ್ರೇನೋ ಕುಡಿಕ್ಬೋದು.
ಈಗೆಲ್ಲ ಬಡ್ಡಿ ಬರಲ್ವ ಅಣ್ಣ, ಬಡ್ಡಿಗಳು ಅವೆಲ್ಲ?
ಏನ್ ಹೇಳಣ ನಾವು, ಅವ್ರು ಬೇರೆ ಆತರ ಹಿಂಗ ನಿಮ್ಮ ಅಕ್ಕ ನಿಕ್ಕು ನಿಂತ ಹಂಗೆ ಹಿಂಗೆ ಅಂತಾರಲ್ಲ ಅವ್ರು.
ಹ್ಮ್.
ನಮ್ಗೆ ಹಂಗ್ ಕೊಡಲ್ಲ ಸ್ವಾಮಿ, ಏನ್ ಮಾಡೋಣ. ಕೊಟ್ರಾರ್ ಕೊಟ್ರ ಸಾಕು ಸ್ವಾಮಿ, ಕೊಟ್ರಾರ್ ಕೊಟ್ರ ಸಾಕು ಸ್ವಾಮಿ ಅಷ್ಟೇ.
ಹೇಳು, ನಿನಗೆ ಯಾರ್ಯಾರು ದುಡ್ಡು ಕೊಡ್ಬೇಕು ಅಂತ ಹೇಳು. ಅವ್ರನ್ನ ಇನ್ನು 5 ದಿವಸದೊಳಗಾಗಿ ನಿನಗೆ ಎಲ್ಲರೂ ದುಡ್ಡು ತಂದು ಕೊಡಬೇಕು ಹೇಳು. ಅವ್ರನ್ನೆಲ್ಲ ಆ ಥರ ಮಾಡ್ತಾ ಇದ್ದೀನಿ ನಾನು, ಹೇಳು. ಈಗ ಯಾರ್ಯಾರು ದುಡ್ಡು ಕೊಡಬೇಕು ಮೇನು 3 ಹೆಸರುಗಳು ಹೇಳು.
ದುಡ್ಡು ಕೊಡ್ತಾರ?
ದುಡ್ಡು ಕೊಡಂಗೆ ಮಾಡ್ತೀನಿ ಕಣ, 5 ದಿವಸದೊಳಗೆ ದುಡ್ಡು ಕೊಡಂಗೆ ಮಾಡ್ತೀನಿ ಕಣ, ಹೇಳು. ನಾನು 5 ದಿವಸದೊಳಗೆ ನಿಂಗೆ ದುಡ್ಡು ಕೊಡಂಗೆ ಮಾಡಲಿಲ್ಲ ಅಂದರೆ ನಾನು ನಿನಗೆ ಯಾವತ್ತೂ ಮತ್ತೆ ಫೋನೇ ಮಾಡಲ್ಲ, ಗೊತ್ತಾ?
ವೆಂಕಟೇಶು ವೆಂಕಟೇಶು
ಹಾ.
ವೆಂಕಟೇಶು, ರುದ್ರೇಶು.
ಹಾ.
ಆಮೇಲೆ ಇವರು ಸೀನಪ್ಪ.
ಹಾ.
ಆಮೇಲೆ ಇವರು ವೆಂಕಟೇಶ ಇದಂತದ್ದು ರುದ್ರೇಶು.
ಹಾ.
ಆಮೇಲೆ
ವೆಂಕಟೇಶು, ರುದ್ರೇಶು, ಸೀನಪ್ಪ.
ಸೀನಪ್ಪ, ಆಮೇಲೆ ಇವರು ಲಕ್ಷ್ಮಮ್ಮ.
ಹಾ.
ಲಕ್ಷ್ಮಮ್ಮ, ಆಮೇಲೆ ರಮೇಶು, ಕುಮಾರಪ್ಪರು.
ಹಾ.
ದೊಡ್ಡ ದುಡ್ಡು.
ದೊಡ್ಡ ದುಡ್ಡು.
ಎಷ್ಟು ಸ್ವಾಮಿ, ಎಷ್ಟು ಬಂತು ಅಂದ್ರೆ 1 ಲಕ್ಷ ರೂಪಾಯಿ ನಿಮಗೆ ಕೊಡ್ತೀನಿ ಸ್ವಾಮಿ.
1 ಲಕ್ಷ ರೂಪಾಯಿ ಕೊಡ್ತೀನಾ?
ಎಲ್ಲಿರೋದು ಹೇಳಿ ನೀವು?
ಕಂದ, ನಾನು ಹಿಮಾಲಯ ಪರ್ವತದಲ್ಲಿ ತಪಸ್ಸು ಮುಗಿಸ್ಕೊಂಡು ಬಂದಿದ್ದೀನಿ.
ಹ್ಮ್.
ಈಗ ಬರ್ತಾ ಇದ್ದೀನಿ ನಡ್ಕೊಂಡು.
ಹ್ಮ್.
ನಾನು ಎಲ್ಲಿಗೆ ಹೋಗ್ತೀನಿ, ಎಲ್ಲಿಗೆ ಬರ್ತೀನಿ ಅಂತ ನನ್ಗೆ ಗೊತ್ತಾಗಲ್ಲ.
ಹ್ಮ್.
ನನಗೆ ಯಾವ ಭಕ್ತರುಗಳು ದಾರಿ ತೋರಿಸ್ತಾರೋ ಆ ಮನೆಗೆ ಹೋಗ್ತಾ ಇರ್ತೀನಿ ನಾನು.
ಹ್ಮ್. ಹ್ಮ್.
ಈಗ ನೀನು ಕಷ್ಟ, ನೀನು ನನಗೆ ಗೊತ್ತಾಯ್ತು ನಿನ್ ಕಷ್ಟ ಎಲ್ಲ.
ಹ್ಮ್.
ಅದಕ್ಕೆ ಇವತ್ತು ಅಮಾವಾಸ್ಯೆ 12 ಗಂಟೆ ಅಲ್ವಾ, ನಾಳೆ 12 ಗಂಟೆ 10 ನಿಮಿಷ ಆಯ್ತು.
ಹ್ಮ್.
ಅದಕ್ಕೆ ಬರ್ಬೇಕಾದ್ರೆ ಬರ್ತಾ ರೋಡಲ್ಲಿ ಒಂದು ಸ್ಮಶಾನ ಸಿಕ್ತು.
ಹ್ಮ್.
ಅದಕ್ಕೆ ಇವತ್ತು ಈಗ ಮಣ್ಣು ಮಾಡೋಗಿದ್ರು, ಯಾವ್ದೋ ಒಂದು ಹೆಣನ ಎಬ್ರಿಸ್ಕೊಂಡಿರ್ಸಿದೀನಿ.
ಆ
ಯಾವ್ದೋ ಒಂದು ಮಣ್ಣು ಮಾಡೋಗಿದ್ರು.
ಏ ಕದ ತೆಗಿ ಮಗ, ಕದ ತೆಗಿ.